ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದಾಗ ನಾನು ಬರೆಯೋ ಕಥೆಗಳು ಈ ಇಲ್ಲಿ ನಡೆಯುವಂಥದ್ದು. ನಾನು ಹುಟ್ಟಿ ಬೆಳೆದಿರೋದು ಬೆಂಗ್ಳೂರು, ನಾನು ಹುಟ್ಟಿದ್ದು ಕೋಲಾರ, ಬೆಳೆದಿದ್ದು ಬೆಂಗಳೂರು. ಸೊ ನನ್ನ ಕತೆಗಳು ಇಲ್ಲಿದೆ. ನಾನು ಇಲ್ಲಿ ಕತೆ ಹೇಳಿ ಅಲ್ಲಿಗೆ ತೊಗೊಂಡು ಹೋಗಬೇಕು. ಅಲ್ಲಿ ಕೂತ್ಕೊಂಡು ಇಲ್ಲಿನ ಕತೆ ಹೇಳೋಕ್ಕಾಗಲ್ಲ. ನೀವು ದೂರ ಹೋದಷ್ಟು ನಿಮಗೆ ಆ ಒಂದು ಜಾಗದಿಂದ ಒಂದು ಡಿಸ್ಟೆನ್ಸ್ ಬರೋಕ್ಕೆ ಶುರು ಆಗುತ್ತೆ. ನಂಗೆ ಡಿಸ್ಟೆನ್ಸ್ ಬೇಕಿರಲಿಲ್ಲ. ಸೊ ನನಗೆ ಅಲ್ಲಿ ಇಂಟರ್ನ್ಯಾಷ್ನಲಿ ಹೆಂಗೆ ಕೆಲಸ ಮಾಡ್ತಾರೆ, ಅವ್ರ ಡಿಸಿಪ್ಲಿನ್ ಏನು, ಯಾವ ಯಾವ ತಿ ಯಾವ ಪ್ರಾಸೆಸ್ಸಲ್ಲಿ ಕೆಲಸ ಮಾಡ್ತಾರೆ ಅದನ್ನು ತಿಳ್ಕೊಳಕ್ಕೆ ಬೇಕಿತ್ತು. ಅದಕ್ಕೆ ಹೋಗಿದ್ದೆ. ಆ್ಯಂಡ್ ವಾಪಸ್ ಬಂದಿದ್ದು ಒಂದು ಮೇನ್ ರೀಸನ್, ನಮ್ಮ ಅಪ್ಪಂಗೆ ಹುಷಾರಿಲ್ಲ, ಅದಕ್ಕೆ ವಾಪಸ್ ಬಂದಿದ್ದು, ಅವ್ರನ್ನ ನೋಡ್ಕೊಳ್ಬೇಕು ಅಂತ. ನಾನು ನನ್ನ ಮೈ ನೈನ್ ಮೈಂಡಲ್ಲಿ ಮೂರು ನಾಲ್ಕು ವರ್ಷ ಇದ್ಬಿಟ್ಟು ಆಮೇಲೆ ಬರೋಣ ಅಂತ ಇತ್ತು. ಬಟ್ ವಿದಿನ್ ಅ ಇಯರ್ ಬರಬೇಕಾಯ್ತು ನನಗೆ. ಬರ್ತಿದ್ದ ಹಾಗೆ ವಿಷ್ಣುವರ್ಧನ ಆಯಿತು. ಸೊ ಕನ್ನಡ ನನ್ನ ಈ ನಾಡಿನ ಸೊಗಡಿರೋ ಕತೆಗಳು ನಂದು. ಸೊ ನಾನು ಇಲ್ಲಿ ಹೇಳಿ ಅಲ್ಲಿನ ಜನಗಳಿಗೆ ತೋರಿಸೋಣ, ಅದು ನನ್ನ ಸಹದೇವ್ ಕೂಡ, ಅವನು ಕೂಡ ನ್ಯೂಯಾರ್ಕಲ್ಲಿ ಐದು ವರ್ಷ ಓದಿದಾನೆ, ಏಳು ವರ್ಷ ಕೆಲಸ ಮಾಡಿದ್ದಾನೆ. ಸೊ ಅದೆಲ್ಲ ಮುಗಿಸಿ ವಾಪಸ್ ಬಂದಿರೋದು. ಸೊ ಅವನಿಗೆ ಕೂಡ ಇಲ್ಲಿನ ಕಥೆಗಳು, ನಾವು ನಮ್ಮ ಭಾಷೆ ನಮ್ಮ ಸೊಗಡಲ್ಲಿರೋ ಕಥೆಗಳು ನಾವು ಹೇಳಬೇಕು ಅಂತ.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಕೆಂಡ?
ಬೆಂಗಳೂರು, ಕೋಲಾರ ಸುತ್ತಮುತ್ತ ಇಲ್ಲೇ.
ಎಷ್ಟು ದಿನದ ಪ್ರಾಸೆಸ್ ಮ್ಯಾಮ್ ಅದು? ಮತ್ತೆ ಅಟ್ ಪ್ರೆಸೆಂಟ್ ಸಿಚುಯೇಷನ್ ಎಲ್ಲಿವರೆಗೂ ಬಂದಿದೆ ಸಿನಿಮಾ?
ಮೂವಿ ರೆಡಿ ಇದೆ ರಿಲೀಸ್ಗೆ.
Okay,
Forty forty five days shooting ಮಾಡಿದ್ವಿ ನಾವು. Spread over two and half months. ಬಿಸಿಲಲ್ಲಿ ಶೂಟ್ ಮಾಡಿದ್ದು ಹೋದ ವರ್ಷದ ಸಮ್ಮರಲ್ಲಿ. ಹುಬ್ಳಿಲಿ, ಹುಬ್ಳಿ ಅಲ್ಲ, ಗುಲ್ಬರ್ಗಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಸೊ ನಲವತ್ತೆಂಟು ಡಿಗ್ರಿ ಶೂ ಸಮ್ ಸಮ್ಮರ್ ಗುಲ್ಬರ್ಗಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಸೊ ಮೂವಿ ರೆಡಿ ಇದೆ ರಿಲೀಸ್ಗೆ. ಈಗ ಒಂದೆರಡು ಫಿಲ್ಮ್ ಫೆಸ್ಟಿವಲ್ದು ಫಲಿತಾಂಶಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅದನ್ನು ನೋಡಿಕೊಂಡು ನೆಕ್ಸ್ಟ್ ಇಯರ್ ಬಿಗಿನಿಂಗಲ್ಲಿ ರಿಲೀಸ್ ಮಾಡೋಣ ಅನ್ನೋ ಪ್ಲ್ಯಾನ್.
ಜಾನಲ್ಲೇ ಜಾನಲ್ಲೇ ಬರೋದಾ ಅಂತನಾ ಅಥವಾ?
ಅದೇ ಯಾವ ಡೇಟ್ ಹೇಗಿದೆ ನೋಡಬೇಕು, ಯಾವ್ಯಾವ ವಾರದಲ್ಲಿ ಯಾರ್ಯಾರು ಬರ್ತಿದ್ದಾರೆ ಅದೆಲ್ಲ ನೋಡಿಕೊಂಡು ಒಂದು, but we want to release in the very very quickly release ಮಾಡಬೇಕು.
ಓಕೆ.